ನಾವು GUNDA Na ಕೊಡಕ್ಕೆ ಹೋಗ್ತಾ ಇದ್ದೀವಿ. ಅಳ್ಬೇಡ ಅಷ್ಟೇನು GUNDA ನಮ್ಮ ಮನೆಗೆ ಬರಲ್ಲ. ಏಯ್ ಕುತ್ಕೊಳ್ಳ ಕುತ್ಕೊಳ್ಳ, ಮಮ್ಮಿ ಮಮ್ಮಿ ಅಂತ ಹೊಡೆದ. Hello guys, welcome back to my YouTube channel. ಇವತ್ತಿನ ಬ್ಲಾಗಲ್ಲಿ ನೋಡಿ ಯಾರಿದ್ದಾರೆ, ನಮ್ಮ GUNDA ಇದ್ದಾನೆ. GUNDAನ್ ಕರ್ಕೊಂಡು we are going for grooming. Grooming ಅಲ್ಲ, GUNDAನ್ ಕೊಟ್ಬಿಡ್ತಾ ಇದೀವಿ ನಾವು. ಅಳ್ತಾವ್ ನಮ್ಮಣ್ಣ, GUNDA ಹೋಗ್ತಾವನೆ ಅಂತ. ಏನೋ ಶೈನಿಂಗ್ ಹೊಡಿತಿದ್ಯಾ, ಏನೇನೋ ಹಾಕೊಂತಾನೆ ಮಕ್ಕಕ್ಕೆ.
ಏ ಹಿಂದೆ
ಅಳ್ತಾವನೆ.
ಗಾಬರಿ ಬಿಡೋಲ್ಲ.
ಫಸ್ಟ್ ಟೈಮ್ GUNDA ಬಂದಿರೋದು ರೋಡ್ಗೆ ನಮ್ಮ ಜೊತೆ ಟ್ರಿಪ್ಗೆ.
ಅದನ್ನ ತೋರ್ಸ್ಬಾರ್ದು,
ಯಾಕೋ
ಅದು ನಾಚ್ಕೊಳ್ಳುತ್ತಂತೆ.
ನಾಯಿ ಹೇಳೋದು ನಾಚ್ಕೊಳುತ್ತೆ. ನಾಯಿಗೆ ಹೆಂಗ್ ಗೊತ್ತು ನಾನು ವ್ಲಾಗ್ ಮಾಡ್ತಾ ಇದೀನಿ ಅಂತ?
ಇಲ್ಲ.
ಹ್ಞೂ, ಎದ್ ಬಿಸಾಕ್ಬಿಡ, ಚಾಪೆ ಬಿಸಾಕ್ಬಿಡ, ಅದ್ ಮಾತ್ರ ಎದ್ ಬಿಸಾಕು.
ಅದು ಎಷ್ಟು ಇನ್ಸೆಕ್ಯೂರಿಟಿ ಫೀಲ್ ಆಗುತ್ತೆ ಅಂದ್ರೆ ಆ ಟೈಮಲ್ಲಿ ಓನರ್ನ ನೋಡ್ತಾ ಇರುತ್ತಂತೆ.
ಮಿಂಡ್ರಿ ಬೇಕು. ಇವಾಗ ನಾವು GUNDAನ್ನ ಕೊಡಕ್ ಹೋಗ್ತಾ ಇದೀವಿ. ಅಳ್ಬೇಡ,
ಕೊಡಕ್ ಹೋಗ್ತಾ ಇಲ್ಲ, ವಾಶಿಗೆ ಹೋಗ್ತಾ ಇಲ್ಲ.
ಕೊಡಕ್ ಹೋಗ್ತಾ ಇದೀವಿ ಗೈಸ್. ಗಿವ್ ಅವೇ ಮಾಡ್ತಾ ಇದೀವಿ GUNDAನ್ನ. ನಮ್ಮ ಅಪ್ಪನೂ ಬೇಜಾರು ಮಾಡ್ಕೊಂಡಿದ್ದಾರೆ, ನಮ್ಮ ಅಣ್ಣನೂ ಬೇಜಾರು ಮಾಡ್ಕೊಂಡಿದ್ದಾರೆ. ಯಾಕೆ ಪಾಪ ಒಳ್ಳೆ ನಾಯಿ ತಾನೆ ಪಾಪ.
ಚಾನ್ಸೇ ಇಲ್ಲ. ನಾವು ಯಾವತ್ತೂ ಬೇಜಾರ್ ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ.
ಇವಾಗ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಕರ್ಕೊಂಡು. ಆನ್ the way ಹೋಗ್ಬೇಕಾದ್ರೆ ವೆಜ್ ಗೇಟ್ ಅನ್ನೋ ಹೋಟ್ಲಲ್ಲಿ ನಾಷ್ಟ ಮಾಡ್ತಾ ಇದ್ದೀವಿ. ನಾಷ್ಟಕ್ಕೆ ಏನು ಸ್ಪೆಷಲ್ ಇಲ್ಲ, ನಾನ್ ವೆಜ್ ಇಲ್ಲ. ವೆಜ್ ಗೇಟಲ್ಲಿ ಸಿಗೋದು ವೆಜ್ ಅಷ್ಟೇ. ನಾವಿವತ್ತು ಸಸ್ಯ. All done. ಕಾಫಿಗೆ ವೆಯ್ಟಿಂಗ್ ಎಲ್ಲರೂ. ಕಾಫಿ ಬೇಕೇನೋ?
ಕಾಫಿ ಎಲ್ಲ ಬಿಟ್ಬಿಟ್ಟಿದ್ದೀನಿ.
ಕುತ್ಕೊಳ್ಳೋ. ಓ ಬಾಯ್ GUNDA, bye, see you. ಅಷ್ಟೇನು GUNDA ನಮ್ಮ ಮನೆಗೆ ಬರಲ್ಲ. ಏಯ್ ಕುತ್ಕೊಳ್ಳ ಕುತ್ಕೊಳ್ಳ, ಸೊ ಕುತ್ಕೊಳ್ಳ, ಬೋನ್ ಬೋನ್ ಸುಮ್ಮನೆ ಒಡ್ಡೋಗು.
ಯಾಕೆ ನಿಮ್ಮನೆ ಬರಲ್ಲ? ಏಯ್ ಬಿಡ.
ಗುಂಡು GUNDA ಕರಾಬು.
ನಮ್ GUNDAಂಗೆ ಫುಲ್ ಗ್ರೂಮಿಂಗ್.
GUNDAಂಗೆ ಗ್ರೂಮಿಂಗ್ ಕಮ್. ಎಲ್ಲಿದ್ದೀವಿ ಅಂದ್ರೆ ಇವಾಗ ಇದು ಯಾವ ಏರಿಯಾ?
ಪದ್ಮನಾಭ ನಗರ್,
ಪದ್ಮನಾಭ ಬರಲ್ಲ, ಪದ್ಮನಾಭ ನಗರ್.
ಪದ್ಮನಾಭ ನಗರ್ ಹತ್ರ ಪೆಟ್ಸ್ ವರ್ಲ್ಡ್ಗೆ ಬಂದಿದ್ದೀವಿ.
ಪದ್ಮನಾಭ ನಗರ್.
ಏ, ನಾಯಿ ಇದೆಯಾ?
ಹೌದು, ರಾಟ್ ವೀಲರಾ?
ಏನ್ ಫ್ರೆಂಡ್ಸ್ ಮಾರಕ್ಕ?
ಓ
ಮರಿ.
ಎಷ್ಟದು? ಗಂಡಲ್ಲ?
ನೈಟ್ ಅಂಡ್ ನೈಟಾಗಿ ಕಚ್ಬಿಟ್ಟೈತಂತ ನಾಲ್ಕು ಜನಕ್ಕೆ.
ಇದರಿಂದ ನೀಟಾಗಿ ಸಾಕ್ಬೇಕು.
ನನ್ಗೇನಿಲ್ಲ ಆಮೇಲೆ.
ಹೌದಾ? ಫುಲ್.
ಹಾಂ, ನಾನು ದಪ್ಪ ಇದ್ದೀನಿ ಫಸ್ಟ್, ನಾನು ಚಿಕನ್ ಕಚ್ಬಿಡುತ್ತೆ ಅದು. ಪಾಪ ನಮ್ಮ ನಾಯಿಗೆ ದೃಷ್ಟಿ ಇಲ್ಲ, ಇಷ್ಟು ಇಟ್ಕೊಂಡ್ಲೆ ಇಷ್ಟು ದೊಡ್ಡ ನಾಯಿಗೆ ದೃಷ್ಟಿ.
ಬಿಟ್ಟು ನೋಡು, ಹಂಗೆ ಬಾಯಿ ಹಾಕತ್ತೆ.
ಇಲ್ಲಿ ಇನ್ನೂ ಏನೇನೋ ಇದೆ.
ಸರಿ, ನಾವು ಹೊರಡ್ತೀವಿ.
ಗುಂಡು ಬಾಯ್ ಬಾಯ್, ಹೋಗಿ ಬರ್ತೀವಿ.
ಬಾಯ್ ಕೊಡು. ಎಲ್ಲ ರೆಡಿ ಮಾಡಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಕುತ್ಕೋ.
ಅಯ್ಯೋ ಕರೆಂಟ್ ಹೊಟ್ಟೋಯ್ತು.
ಬರುತ್ತೆ ಕರೆಂಟ್, ಬಂದ್ಮೇಲೆ ಮಾಡಿ.
ನೀನು ನೀನು ಇಲ್ಲ ಇಲ್ಲ. ಏ ಮಮ್ಮಿ ಕೈ ಇಟ್ಕೊಳ್ಳೋ. ಏ ಮಮ್ಮಿ ಮಮ್ಮಿ ಅಂತ ಓಡ್ಬಾರ, ಮಮ್ಮಿ ಮಮ್ಮಿ ಅಂತ ಓಡ್ಬಾರ. ಗೈಸ್, ಇವಾಗ ಗುಂಡನ್ನ ಬಿಟ್ಬಿಟ್ಟು ಗ್ರೂಮಿಂಗ್ಗೆ ಅಂತ ನಾವು ಫೋರಮ್ ಮಾಲ್ಗೆ ಬಂದಿದ್ದೀವಿ. ಏನಕ್ಕೆ ಅಂದರೆ ನಮ್ಮ ಅಣ್ಣ ಬೆಂಗಳೂರಿಗೆ ಬಂದು ಎಷ್ಟೋ ದಿವಸ ಆಗಿತ್ತಲ್ಲ, ಸೊ ಅದನ್ನು ಮೂವಿಗೆ ಹೋಗೋಣ ಅಂತ ಬೆಂಗಳೂರು ಕರ್ಕೊಂಬಂದಿದ್ದೀವಿ. ನೋಡೋಣ ಯಾವ್ದು ಮೂವಿ ಚೆನ್ನಾಗಿದೆಯೋ, ಯಾವ ಮೂವಿನೋ ಇದೆಯೋ, ಟೈಮಿಂಗ್ಸ್ ನೋಡಿಕೊಂಡು ಹೋಗೋಣ ಅಂತ ಇದ್ದೀವಿ. ನಮ್ಮ ಅಣ್ಣನ ಕರ್ಕೊಂಡು
ಏ, ಹಿಂದ್ಗಡೆ ಹೋಗ್ಬೇಕಾಯ್ತು ಕಣೋ.
ಪಿಕ್ಚರ್ಗೆ ಬಂದಿದ್ದೀವಿ. ಗೈಸ್, ಇವಾಗ ಮೂವಿ ಮುಗಿಸ್ಕೊಂಡು ಊಟಕ್ಕೆ ಬಂದಿದ್ದೀವಿ. ಊಟಕ್ಕೆ ಎಲ್ಲಿ ಬಂದಿದ್ದೀವಿ ಅಂದರೆ ನಂದನ ಪ್ಯಾಲೇಸಿಗೆ ಬಂದಿದ್ದೀವಿ. ನಮ್ಮಮ್ಮ ಇವ್ರನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ, ಇವ್ರು ಹಿಂದಿ ಅವರಂತೆ. ಆದ್ರೆ ಅವ್ರ ಬೊಟ್ಟು ಮಾತ್ರ ಕರ್ನಾಟಕ ಫ್ಲಾಗ್ ಇಟ್ಬಿಟ್ಟಾರೆ.
ಅವ್ರದ್ದು ಇದಿದೆಯಲ್ಲ ಕರ್ನಾಟಕದ ಭಕ್ತಿ, ಅದಕ್ಕೆ ನಮಗೆ ಖುಷಿ ಆಯ್ತು.
ನಂಗೆ ಫುಲ್ ಖುಷಿ ಆಯ್ತು. ಹಿಂದಿಯವರಾದ್ರೂ ಆ ಥರ ಕನ್ನಡ
ಕರ್ನಾಟಕ ಫ್ಲಾಗ್.
ಹ್ಯಾಟ್ಸ್ ಆಫ್,
ಕನ್ನಡ ಮಾತಾಡ್ತಾರಪ್ಪ ಅವರು.
ಕನ್ನಡ ಬರುತ್ತಾ?
ಜೈ ಕರ್ನಾಟಕ.
ಮಾತಾಡು.
ಏಯ್,
ನೋಡಿ, ನಾರ್ತಿಂದ ಬಂದಿದ್ರು ಕನ್ನಡ ಅಭಿಮಾನ.
ನನಗೆ ಇದು ಇಷ್ಟ, ಕುಂಕುಮ, ಯೆಲ್ಲೋ ರೆಡ್,
ಇಲ್ಲಿ ಇದ ಹೋಟ್ಲಲ್ಲಿ ಅದರ ಇದಲ್ಲ
ಇವಾಗ ನಂದನ ಪ್ಯಾಲೇಸಲ್ಲಿ ನಾವು ಸೂಪ್ ಮಾಡ್ತಾ ಇದ್ದೀವಿ.
ಅದು ಅವರು ಪ್ರೀತಿ.
ಸೂಪ್ ಮಾಡ್ತಾ ಇಲ್ಲ, ಸೂಪ್ ಕುಡಿತಾ ಇದ್ದೀವಿ.
ಹಾ,
ಏನು ಚೆನ್ನಾಗಿಲ್ಲ.
ಏನ
ಬಟ್ ಈ ತರ ನೆಮ್ಮದಿಯಾಗಿರಕ್ ಆಗ್ತಾ ಇರ್ಲಿಲ್ಲ.
ನಮ್ಮ ಅಣ್ಣಂಗೆ ಪ್ರೈವಸಿ ಬೇಕು ಅಂತ ನೋಡಿ ಸಪ್ರೇಟ್ ಆಗಿ, ಯಾರು ಇಲ್ಲ, ಅವನಿಗೆ ಸಪ್ರೇಟಾಗಿ
ಅವನಿಗೆ ಸಪ್ರೇಟ್ ರೂಮ್.
ಯಾರನ್ನ ಕೇಳ್ಕೊಳ್ಳೋದು ಏನ್ ಅನ್ಕೋಬೇಕು,
ಬೆಡ್ರು. ಅವನಿಗೆ ತಿನ್ನಕ್ಕೂ ಪ್ರೈವಸಿ ಬೇಕಂತೆ, ಜನ ಇರಬಾರ್ದಂತೆ.
ನಿಂಬೆ ನಿಂತ್ಕೊಳ್ಳಂಗೆ
ಹಂಗೇನಿಲ್ಲ. ಊಟನ ಪರಿಶುದ್ಧ ಮನಸ್ಸಿನಿಂದ
ಇದು ಬಿಡ್ತಾರ ಓಳು
ನೆಮ್ಮದಿಯಾಗಿ, ಯಾವುದೇ ಶಬ್ದ ಮಾಲಿನ್ಯವಿಲ್ಲದೆ.
ಒಂದು ಖಾರ
ಓಳ್ ಲೆಸನ್ ನಂಬರ್ 1.
ಹೆವಿ ಖಾರ ಇದೆ, ಸ್ಪೈಸಿ ಇದೆ.
ಬ್ಯಾಂಗೋ ತೋರ್ಸ್ಬೇಕಾಯ್ತು.
ನೋಡಿ ಹೆಂಗ್ ತಿಂತಾನೆ
ಒಂದು ಒಡಿಶಾ ಹುಡುಗಿ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಿದೆ ಅಂದ್ರೆ ನನಗೆ ತುಂಬಾ ಖುಷಿ ಆಯ್ತು.
ಇವನೇ, ಮಾತಾಡಲ್ಲ.
ಹೇಳು, ಅದೇ ತಾನೆ ನಿನ್ನ ನೆಕ್ಸ್ಟ್ ಡೈಲಾಗು.
ನಿನ್ಗ?
ಹಾಂ.
ಹಾ, ನಮ್ಮವ್ರೂ ಮಾತಾಡಲ್ಲ ಅಷ್ಟು. ನಂಗೆ ತುಂಬಾ ಖುಷಿ ಆಯ್ತು. ಆಮೇಲೆ ಅವ್ರ ಕರ್ನಾಟಕ ಭಕ್ತಿ ಇದೆಯಲ್ಲ, ಆಹಾ, ಎದ್ದು ಕಾಣ್ತಿದೆ. ಅವರ ಬೊಟ್ಟ ಹಣೆ ಮೇಲೆ ಬೊಟ್ಟನ್ನ ಹೆಂಗಿಟ್ಟಿದ್ದಾರೆ ಅಂದ್ರೆ ಕರ್ನಾಟಕ ಫ್ಲಾಗ್ನೇ ಇಟ್ಕೊಂಡಿದ್ದಾರೆ. ಅದು ತುಂಬಾ ಖುಷಿ ಆಯ್ತು ನನಗೆ.
ಇದು ಕಳ್ಳ.
ಬ್ಯಾಂಬೋ ಚಿಕನ್ ಅಂತೆ, ತುಂಬಾ ಖಾರ ಇದು. Bamboo chicken,
bamboo ಅಲ್ಲಮ್ಮ, bamboo
bamboo bamboo.
Bamboo chicken,
ಹಾಂ, ಬ್ಯಾಂಬೋ.
ಬ್ಯಾಂಬೂ.
ಬ್ಯಾಂಬೋ.
ಹಾಂ, ಬ್ಯಾಂಬೋ.
ಇದು
ಗೈಸ್,
ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಗಿರೋದ್ರಿಂದ
ಚಿಕನ್ ಮಟನ್ ಎಲ್ಲ ಜಾಸ್ತಿ ತಿನ್ಬೇಕು. ಮಟನೇ ತರ್ಸಿಲ್ವ ನಾವೇನು?
ಮಟನ್ ಚೆನ್ನಾಗಿರುತ್ತೆ ಇಲ್ಲಿ.
ಚೆನ್ನಾಗಿರುತ್ತೆ.
ಪೆಪ್ಪರ್ ಡ್ರೈ ಹೇಳೋಣ ನಾವು.
ಏಯ್, ಗುಂಡ ಇನ್ನೇನು ರೆಡಿ ಆಯ್ತವನಂತೆ.
తీసుకో.
ಪ್ಯಾಜ್.
ಗುಂಡ ಇನ್ನೇನು ರೆಡಿ ಆಯ್ತವನಂತೆ. ಊಟ ಎಲ್ಲ ತಿಂದು ವಾಕಮ್ ಮಾಡಿ ಗುಂಡನ್ ತೋರಿಸ್ತೀನಿ.
ಹೆವಿ ಸ್ಪೈಸಿ ఉంది.
ತಿಂದಿದ್ದೆಲ್ಲ ಆಯಿತು, ಭೋಜನಂ ಕಂಪ್ಲೀಟು. ನಿಂಬೆಹಣ್ಣು ಜ್ಯೂಸ್ ಕೊಟ್ಟಿದ್ದಾರೆ ಲಾಸ್ಟ್.
ಸಕ್ಕರೆ ಹಾಕು.
ಸಕ್ಕರೆ ಕೊಡಲ್ವಾ?
ಸಕ್ಕರೆ ಇಲ್ಲ.
ಸಕ್ಕರೆ, ಉಪ್ಪು.
Salt, sweet and salt.
ಎಷ್ಟು ವರ್ಷ ಆಯ್ತು ನೀವು ಕರ್ನಾಟಕದಲ್ಲಿದ್ದು? 2 years. Great, seriously great.
ಇವನು 20 ವರ್ಷದಿಂದ ಅವನ ಕನ್ನಡ ಗೊತ್ತಿಲ್ಲ.
ನನಗೆ
ಗೈಸ್, ಇಲ್ಲಿ ನೋಡಿ, ಇದು ಮಜಾ.
ಅಪ್ಪ.
ಇವಾಗ ಇಷ್ಟೊತ್ತು ತಿಂದಿದ್ದಲ್ಲ, ಇವಾಗ ಇರೋದು ಮಜಾ. ನಮ್ಮ ಅಕ್ಕನ ಅದೇ ಪಿತೃಪಕ್ಷದ ಹೆಣ್ಣ ಅಸ್ಲಿ ಮಜಾ ಇವಾಗ ಶುರು.
ಅಸ್ಲಿ ಮಜಾ.
ಗುಂಡ ಏನಾಗಿದ್ದಾನೋ ಏನೋ, ಒಂದು ಸ್ವಲ್ಪನೂ ಯೋಚನೆ ಇಲ್ಲ ಇವ್ರು ಯಾರಿಗೂ. ಇಟ್ಕೊಂಡ್ರೆ ಗುಂಡನ ಅವರೇ ಇಟ್ಕೊಳ್ಳಿ ಅಂತಾರೆ. ನನಗಿರೋ ಲವ್ ಇವ್ರಿಗೆ ಯಾರಿಗೂ ಇಲ್ಲ. ನಾನು ಬೆಂಗಳೂರಲ್ಲಿ ನಂಗೆ ಗೊತ್ತಿಲ್ಲ ಅವೆಲ್ಲ, ಕೇಳಿಲ್ಲ ನಾನು.
ಯಾರೋ ರಿಲೇಷನ್ ಮಾಡ್ತಾವ್ನೆ ಕಣ.
ಕತೆ ಏನಂದ್ರೆ, ಇಷ್ಟೊತ್ತಾದ್ಮೇಲೆ ಬಂದಿದ್ದೀವಿ ಇಲ್ಲಿ.
ಏನ್ ತಿಂದ ಇವ?
ಇಷ್ಟೊತ್ತು ಕರೆಂಟ್ ಇರ್ಲಿಲ್ವಂತೆ, ಇವಾಗ ಬಂದಾಗ ಕರೆಂಟ್ ಬಂದಿದೆ. ನಮ್ಮ ಅಣ್ಣಂಗೆ ಬೇರೆ ಯೂನಿವರ್ಸ್ ಕರೀತಿದೆ.
ಯೂನಿವರ್ಸ್ ಕೈ ಬೀಸಿ ಬಾ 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 ಅಂತ ಕರೀತಿದೀವಿ.
ಯೂನಿವರ್ಸ್ ಕೈ ಬಿಸಿ ಕರೀತಿದೆ. ಓ, ಅದ ಬೆಲ್ಟ್ ಬೇಕಾ ಮಮ್ಮಿ ಕತ್ತಿಗೆ?
ಎಂತಕ್ಕೆ?
ಅವನ್ನ ನಾವು ಕಟ್ಟೆ ಹಾಕಲ್ವಲ್ಲ, ಬೆಲ್ಟ್ ಎಂತಕಪ್ಪ?
ಏ, ಕತ್ತಿಗೆ ಒಂದು ಬೇಕು ಇಟ್ಕೊಳಕ್ ಅದ್ರಲ್ಲಿ.
ಲೀಶ್ ಹಾಕು ಸಾಕು.
ಬೇಡ ಬೇಡ,
ಈ ಥರದ್ದು
ಲೀಶ್, ಅದ್ ಲೀಶ್ ಅಂತ,
ಆ ಥರದಿಂದ.
ಲೀಶ್ ಲೀಶ್. ನನ್ ಗುಂಡ ಗಬ್ಬು ವಾಸನೆ ಹೊಡಿತಾವನೆ.
ಲೀಶ್ ಅದು.
ಆರಾಮ ಕೂತವನೆ. ಸುಮ್ಮನೆ ಕೂತಿದ್ನಾ?
ನನ್ನ ಜೊತೆ ಸುಮ್ಮನೆ ಇದ್ದ.
ವಾ.
ನನ್ನ ಜೊತೆ ತೊಡೆ ಮೇಲೆ ಬಂದು ಕುತ್ಕೊಂಡ್ಬಿಟ್ಟಿದ್ದ ಅಂತ.
ಹೇ ಗುಂಡ ಗುಂಡ, ಹೇಯ್ ಇದನ್ನ ಮುರ್ದಕ್ಕೆ ಹೋಗ್ತಿದ್ಯಾ? ಕುತ್ಕೊಳ್ಳ, ಕುತ್ಕೋ ಗುಂಡು, ಕುತ್ಕೋ, ಕುತ್ಕೊಳ್ಳ.
ಬಾರ ಗುಂಡ ಮುಂದೆ.
ಬರ್ತಾನೆ ನೋಡು, ಬಂದಾದ್ಮೇಲೆ ಏನ್ ಮಾಡ್ತಾನೆ ನೋಡು.
ಬಾ.
ಬೈ.
ಕರಿಯೋ.
ಬೈ.
ಬೈ.
ಬಾರ ಇಲ್ಲಿ.
ಇಲ್ಲಿ ಬಾ, ಬೈ ಬಾ, ಬರ್ತಾನೆ ಬಾ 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 ಇಲ್ಲಿ ಬಾ ಬಾ ಕಣ್ ಬಾ ಪುಕ್ಲು
ಅಯ್ಯಯ್ಯಪ್ಪ, ಏ ನೀನ್ ಅಕ್ಕನ್.
ಬಾರೋ ಇಲ್ಲಿ ಬಾ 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 ಕುತ್ಕೋ ಕುತ್ಕೋ ಕುತ್ಕೋ.
ಅಯ್ಯೋ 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 ಅಯ್ಯೋ, ನನ್ನ ಮಗನೇ ದನ
ನಿಂತ್ಕೋ. ಇದು ಬರುತ್ತೆ ಒಂದು ಇದಕ್ಕೆ ಸ್ಟ್ಯಾಂಡ್ಗೆ, ಅದು ಹಾಕ್ಸಿದ್ರೆ ಅಲ್ಲೇ ನಿಂತಿರ್ತದೆ.
ಹಾಂ ಹಾಂ.
ಲೀಶ್ ಹಾಕ್ಸ್ಬಿಟ್ಟು ಅಲ್ಲಿ ಹಾಕ್ಬಿಡ.
ಒಂದು ಬೆಲ್ಟ್ ಹಾಕ್ಬಿಟ್ಟು ಕುತ್ಕೋ ಕುತ್ಕೋ.
ಆಯ್ತಮ್ಮ, ಅದಕ್ಕೂ ಬಿಚ್ಚಿಟ್ಟವ್ರೆ. ಸೈಡ್ ಬಾಮ್ಮ. ಏ ಏ ಇಳಿದಾನೆ ಇವಾಗ.
ಅಲ್ಲೇ ಏಯ್
ಹೇಯ್, ಫೈನಲಿ ಗುಂಡಂಗೆ ಎಲ್ಲ ರೆಡಿ. ಗುಂಡ ಚಲೋ, ಕೂತ್ಕೋ ಕೂತ್ಕೋ, ಚಲೋ ಕೂತ್ಕೋ ಕೂತ್ಕೋ ಇಲ್ಲಿ. ಗುಂಡು ಗುಂಡು, ಏಯ್ ಅದು ಸುಮ್ಮನೆ ಐತೆ ಬಾರೋ. ಗೈಸ್ ನೋಡಿ, ಫೈನಲಿ ಗುಂಡನ್ ಕರ್ಕೊಂಡು ಎಲ್ಲ ರೆಡಿ ಮಾಡಿಸ್ಕೊಂಡು ಬಂದಿದ್ದೀವಿ. Gunda Gunda, you are back to home. Gunda back to home, ಮನೆಗೆ ವಾಪಸ್. ಗುಂಡ ಗುಂಡ ಬಂದ. ಇರೋ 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 ಇರೋ, ಸರಿಲ್ಲ ಈ ನನ್ನ ಮಗ.
ನೀರು ಕೊಡು, ನೀರು ಕೊಡು.
ದುಡ್ಡು ಇದ್ರು ಚಿಂತೆ, ಇಲ್ಲದೆ ಹೋದ್ರು ಚಿಂತೆ. ನಮ್ಮ ಅಣ್ಣ ಹಂಗೆ ಟ್ಯಾಪೆಲ್ಲ ಕುಡಿತಾನೆ.
ಎಲ್ಲ ಇರ
ಇರೋ, ಇವಾಗ ಮಾಡ್ಕೊಂಡ್ ಬಂದಿದ್ದೆ, ಮಕ್ಕ ಎಲ್ಲ ವಜೆ ಮಾಡ್ಕೊತಾನೆ ಆಲ್ರೆಡಿ.
ಗುಂಡು
ಇರೋ ಇರೋ, ಬಾರ ಇಲ್ಲಿ ಕೊಡುತ್ತೆ ಬಾರ, ಬೌಲಲ್ಲಿ ಕೊಡುತ್ತೆ ಬಾರ.
ಇಬ್ರ ಸಾಕು ಕೊಡ ಕೊಡಿ ಕುಡಿ ಬೈಲಿ ಕುಡು.
ಅಮ್ಮ ಎಷ್ಟಾಯ್ತಮ್ಮ ಗುಂಡಂಗೆ ಎಲ್ಲ?
ಫೋನು
4000. ಗುಂಡನ್ಗೆ ಸ್ನಾನ ಮಾಡಿಸಿ, ಹೇರ್ ಕಟ್ ಮಾಡಿಸಿ, ಉಗುರು ಕಟ್ ಮಾಡಿ, ಸೆಂಟು ಹೊಡೆದು ಕಳ್ಸಿರೋದಕ್ಕೆ, ಅವ್ನಿಗೊಂದು ಶಾಂಪು ಎಲ್ಲ ಕಳ್ಸಿರೋದಕ್ಕೆ 4000 ರೂಪಾಯಿ ಅಂತೆ. ಸೊ ಹಾರಿಬಲ್ ಗುಂಡ.
ಗುಂಡಂಗೋಸ್ಕರ ಇವೆಲ್ಲ.
ಹೊಸ ಬೆಲ್ಟು ಅವನಿಗೆ.
ಹೊಸ ಬೆಲ್ಟು ಗುಂಡಂಗೆ. ಬಾರ ಅಣ್ಣ ಒಳಗೆ.
ಇರಿ ಇರಿ ಇರಿ, ಕುಡಿ ನೀರು, ಕುಡಿ ನೀರು.
ಸಾಕು ಬಾರಲ್ಲೋ, ಎಷ್ಟು ಕುಡಿತಿಯಲ್ಲ ಎಷ್ಯ ಬಾರ. ಇವಾಗ
ಸಿಂಗಲ್ ಬಾಲ್ ಸಿಂಹ.
ನಮ್ಮ ಬೈ ಹಿಟ್ಲರ್, ಯಾಕಂದರೆ ಅವ್ನಿಗೆ ಸಿಂಗಲ್ ಬಾಲ್ ಇರೋದು, ಅದಕ್ಕೆ ಅವನ ಸಿಂಗಲ್ ಬಾಲ್ ಸಿಂಹ ಅಂತ ಕರೆಯೋದು ನಾವು.
ಎಲ್ಲ ಕಾರಲ್ಲಿ ಇರೋದು ಎತ್ಕೊಂಡ್ಬಿಡ್ತೀನಿ.
ವಾ, ಕೂತ್ಕೋ ಕೂತ್ಕೋ ಕೂತ್ಕೋ. Sit down, sit down, sleep down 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 down. ಹಾಂ, ಹಿಂಗೆ ಇರಬೇಕು, ಗುಡ್ ಬಾಯ್. ಗೈಸ್, ಗುಂಡ ಹೆಂಗೆ ರೆಡಿ ಆಗಿದ್ದಾನೆ ಅಂತ ಒಂದ್ಸಲ ಕಮೆಂಟ್ ಮಾಡಿ ಎಲ್ಲರೂ. ಎಲ್ಲ ಕಮೆಂಟ್ ಮಾಡಿ, ಗುಂಡ ರೆಡಿ ಆಗಿದ್ದಾನ, ಚೆನ್ನಾಗಿ ಕಾಣಿಸ್ತಿದ್ದಾನ ಅಂತ ಒಂದು ಮೆಚ್ಚುಗೆ ಹೇಳಿ. ಚೆನ್ನಾಗಿದ್ರೆ ಲೈಕ್ ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಸಾಕಾಯಿತು, ಸುಸ್ತಾಯಿತು, ಬಂದು ಮನೆಗೆ ನೋಡಿ ಓಡಾಯ್ತಾನೆ. So see you guys in another vlog. Bye bye.